ಒಂದು ಮೂರು ನಿಮಿಷ ಆಗಣ ಹೊಕ್ಕತ್ರಿ ಅದು.
ತಾಪತ್ರಯ ನಿವಾರಕಂ
ಹ್ಞೂ ಹೊಕ್ಕತ್ರಿ.
ಹೋಗಿ ನಂಬರ್ ತೋರ್ತೈತ್ರಿ, ಆದ್ರೆ ಚಾಲು
ಹೌದು ರೀ.
ಶಾಂತೇಕಪದದಂ ದೇವಂ
ಇರ್ತೈತ್ರಿ.
ಹಾಂ, ಚಾಲು ಇರ್ತೈತೆ ರೀ.
ಏನು ಮಾಡುವಂಗಿಲ್ಲ.
ಸಿದ್ಧಾರೂಢಂ ಅಹಂ ಭಜೆ. ಜ್ಞಾನಸಿದ್ಧಂ ತಪಸ್ಸಿದ್ಧಂ ಸರ್ವಸಿದ್ಧಂ ಶಿವಪ್ರದಂ ಸ್ವಯಂ ಸಿದ್ಧಂ ಅಹಂ ವಂದೇ ಸಿದ್ಧಾರೂಢಂ ಅಹಂ ಭಜೆ. ಪ್ರಾತಸ್ಮರಣೀಯ ಸದ್ಗುರು ದೇವನನ್ನ ಶಿರದರಮನೆಯಲ್ಲಿರಿಸಿ ಧ್ಯಾನಿಸಿ ಪೂಜಿಸಿಕೊಳ್ಳುತ್ತಾ, ಕಾರ್ಯಕ್ಕೆ ಕಾರಣೀಭೂತರು ಜಗದಾದಿ ಜಗದ್ ವಂದ್ಯರು ಅದ್ವೈತ ಸಾರ್ವಭೌಮ ಜ್ಞಾನ ಚಕ್ರವರ್ತಿಗಳು ಸಕಲ ಮತೋದ್ಧಾರಕರು ಪರಶಿವನ ಪರ ಅವತಾರಿಗಳು ನಮಶಿವಾಯಿ ಮಂತ್ರವನ್ನೇ ಭೂಲೋಕಕ್ಕೆ ತಂದು ಭೂಕೈಲಾಸವನ್ನಾಗಿ ಮಾಡಿರುವ ಭರ್ಗೋ ದೇವಸ್ಯ ನರಾಕೃತಿ ಶಿರಕರ ಚರಣಾದಿಗಳಿಂದ ಪರಬ್ರಹ್ಮ ಸಿದ್ಧಾರೂಢನ ರೂಪದಲ್ಲಿ ಅವತಾರ ಗೈದಿಹನಾಗಿ ಎಂಬಂತೆ ಸದ್ಗುರು ಸಿದ್ಧಾರೂಢರ ಶ್ರೀಪಾವನ ಚರಣಗಳಿಗೆ ಶತಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಅರ್ಪಿಸುತ್ತಾ, ಅದಾರ ನೋಟ ಮಾತ್ರದಿಂದ ಭವದಾವದಲ್ಲಿ ಬಳಲುವ ಜೀವಿಗಳನ್ನು ಉದ್ಧಾರ ಮಾಡಬಲ್ಲ ಸಮರ್ಥ ಶಕ್ತಿ ಸದ್ಗುರು ಪೂರ್ಣಾವತಾರಿ ಮೌನಯೋಗಿ ಗುರುನಾಥಾರೂಢರ ಪಾವನ ಚರಣಗಳಿಗೆ ವಂದಿಸುತ್ತಾ, ಕುಂದರನಾಡಿನ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಸುಕ್ಷೇತ್ರವದು ಹಾಲಬಾವಿ, ಅದೇ ಪಾಲಬಾವಿ ಅಂತ ಕ್ಷೇತ್ರ ಅಧಿಷ್ಠಾತೃ ದೇವತೆ ಸಚ್ಚಿದಾನಂದ ಪ್ರಭು ಪರಮಾತ್ಮನ ಪ್ರತಿರೂಪವೇ ಆಗಿರುವಂಥ ಭರಮಲಿಂಗೇಶ್ವರ ಶ್ರೀಗಣವಳ ಶ್ರೀಪಾವನ ಪದ್ಮಗಳಿಗೆ ಪಡಮಡುವುದಲ್ಲದೆ, ಯಾವತ್ತು ಈ ಜ್ಞಾನಾಮೃತ ಮಹೋತ್ಸವದ ನಾಲ್ಕನೆಯ ದಿನದ ಬ್ರಹ್ಮವೇದಿಕೆಯ ಮೇಲೆ ಪಾವನ ಸಾನ್ನಿಧ್ಯ ಪೀಠವನ್ನು ಅಲಂಕರಿಸಿ ನಮ್ಮ ನಿಮ್ಮೆಲ್ಲರನ್ನ ಹರಸಿ ಆಶೀರ್ವದಿಸಿ ಆಶೀರ್ವಚನ ದಯಪಾಲಿಸುವ ಪೂಜ್ಯ ಪಾವನ ಪಾದರು ಪ್ರತಿ ಸಿದ್ಧಾರೂಢರ ರೂಪವೆಂದೇ ಖ್ಯಾತನಾಮಲ್ಪಟ್ಟ ಲೀಲಾ ಅವಧೂತ ಮೂರ್ತಿಗಳು, ಶ್ರೋತ್ರಿಯರು, ಬ್ರಹ್ಮನಿಷ್ಠರು, ಅಗಣಿತ ಗುಣಮಣಿ ವಿದ್ಯಾ ಸಂಪನ್ನ, ಅಧಿಕ ವಿದ್ಯಾ ಸಂಪನ್ನ ವಿನಯಾದಿ ಗುಣಮಣಿ ಮಂಡನ ಸದ್ಗುರು ದೇವರು ಶಿವಾನಂದ ಅಪ್ಪಾಜಿಯವರ ಪಾದ ಧೂಳಿಯನ್ನು ಹಣೆಗೆ ಲೇಪಿಸಿಕೊಳ್ಳುತ್ತಾ, ಯಾವ ಘಟಪ್ರಭಾದ ಚಿದಂಬರ ಆಶ್ರಮದ ಶ್ರೋತ್ರಿಯರು, ಬ್ರಹ್ಮನಿಷ್ಠರು ಪ್ರಕ್ರಿಯೆ ಗ್ರಂಥಗಳನ್ನೇ ಮುಮುಕ್ಷುಗಳಿಗೆ ಧಾರಾಳವಾಗಿ ನೀಡ್ತಕ್ಕಂಥ ಜ್ಞಾನಾಮೃತ ವರ್ಷಿಣಿ, ವರ್ಷಿಣಿ ಅಂದ್ರೆ ಮಳೆ, ದಿನ ನಿತ್ಯವೂ ಎರಡು ಹೊತ್ತು ಜ್ಞಾನಾಮೃತವನ್ನು ನೀಡ್ತಕ್ಕಂಥ ಪೂಜ್ಯ ಸದ್ಗುರು ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಭೀಮಾನಂದ ಅಪ್ಪಾಜಿಯವರ ಪಾವನ ಚರಣಗಳಿಗೆ ಎರಗುತ್ತಾ, ಹಾಗೇನೆ ಸರಳ ಹೃದಯದ ಸಾಕಾರ ಮೂರ್ತಿಗಳು, ನಿಗರ್ವಿಗಳು, ಗಳಿಸಿ ಗರ್ವಿಸದೆ. ಗಳಿಸೋದು ಬರೀ ಹಣ ಅಲ್ಲ, ಹಣ ಗಳಿಸಬೇಕೆಂಥದ್ದು ಈ ನರಜನರಿಗೆ ಕಾಣಿಸದಂಥದ್ದು. ಅಂಥ ಹಣ ಗಳಿಸಿರುವವರು ರಾಮಣ್ಣ ಬೆನವಾಡವರು. ಅಂಥ ವಿದ್ಯೆ ಇದ್ರೂ ಕೂಡ ಸರಳ ಸಾಕಾರ ಮೂರ್ತಿಗಳವರ ಚರಣಗಳಿಗೆ ಎರಗುತ್ತಾ, ಸತ್ಯಪ್ಪನವರ ಪಾದಗಳಿಗೆ ವಂದಿಸುತ್ತಾ, ವೀರಯ್ಯ ಮಹಾಸ್ವಾಮಿಗಳವರು ವೇದಮೂರ್ತಿಗಳಾಗಿರುವಂಥ ಪೂಜ್ಯರ ಪಾವನ ಚರಣಗಳಿಗೆ ಪೊಡಮಡುವುದಲ್ಲದೆ ಮಾತಾದ್ವಯರ ಚರಣಗಳಿಗೆ ವಂದಿಸುತ್ತಾ, ಹಾಗೇನೆ ಅವರಿವರೆನ್ನದೆ ನಿಜವರಿದವರಂಗ್ರಿ ಗವನತನಾಗಿ ಸಂತಸದಿಂದೇ ತವರನ್ನೇ ಬಳೆದೇರೆಂದೇನೆ ಪೇಳ್ವೆನ ಅಧ್ಯಾತ್ಮ ಸುವಿಚಾರ ಬೋಧನೆ ಗತಿಯಿಂದೇ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ನಮಃ ಶಿವಾಯ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ನಮಃ ಶಿವಾಯ. ಅವರು ಇವರು ಎನ್ನದೆ ಗಂಧರ್ವಾಂಶ ಸಂಭೂತರಾಗಿ ಇಷ್ಟೊತ್ತಿನವರೆಗೆ ಸಿದ್ಧಾರೂಢ ಭಜನಾ ಕಲಾ ಮೇಳದವರಿಗೆ ವಂದಿಸುತ್ತಾ, ಇನ್ನು ಎಲ್ಲರಿಗೂ ಈ ಸಭೆ ಕಲ್ಪವೃಕ್ಷಕ್ಕೆ ಆಗಮಿಸಿ ಮಹಾತ್ಮರಿಂದ ಹರಿದು ಬರತಕ್ಕಂಥ ಅನುಭವಾಮೃತವನ್ನು ಕೇಳಿ ಮಾನವ ಜನ್ಮ ಸಾರ್ಥಕ್ಯ ಮಾಡಿಕೊಳ್ಳಬೇಕೆಂಬ ಸದುದ್ದೇಶದಿಂದ ಬಂದು ಕುಳಿತಿರುವ ಎಲ್ಲ ಶರಣ ತಾಯಿ ತಂದೆಗಳೇ, ನಿಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು. ಪ್ರಸ್ತುತ ವಿಷಯವನ್ನು ಆಧಾರವಾಗಿಟ್ಟುಕೊಂಡು ನಾಲ್ಕು ದಿನಗಳ ಪರ್ಯಂತರ ನಡೆದುಕೊಂಡು ಬಂದ ವಿಷಯ ಕೇವಲಸ್ಯ ಭಾವ ಇತಿ ಕೈವಲ್ಯ. ಕೈವಲ್ಯ ಅಂದ್ರೆ ಮೋಕ್ಷ, ಕೈವಲ್ಯ ಅಂದ್ರೆ ಜ್ಞಾನ, ಕೈವಲ್ಯ ಅಂದ್ರೆ ಸ್ವರೂಪ ಜ್ಞಾನ. ಇದನ್ನ ಪಡೆಯಲಿಕ್ಕೆ ಮೆಟ್ಟಿಲುಗಳು ಶಿವಕಾರುಣ್ಯ, ಶಿವ ಸಂಬೋಧನ ಸ್ಥಳ, ನೀತಿ, ಯೋಗ, ಜ್ಞಾನ. ಇವತ್ತು ನೀತಿ ಕ್ರಿಯಾಸ್ತರ್ಯದ ಹತ್ತೊಂಬತ್ತನೇ ಪದ್ಯದ ಸೂತ್ರವನ್ನು ಆಧಾರವಾಗಿಟ್ಟುಕೊಂಡು ಪೂಜ್ಯರು ನಾಲ್ಕು ದಿನಗಳ ಪರ್ಯಂತರವಾಗಿ ನಡೆದುಕೊಂಡು ಬಂದ ವಿಷಯ ಯಾವುದು ಅಂತ ಕೇಳಿದ್ರೆ, ಬೇಡುವೇನೋ ಅಭವ. ಪರಮಾತ್ಮನಲ್ಲಿ ಏನು ಬೇಡಬೇಕು ಅನ್ನೋದನ್ನು ಕಲಿಸ್ತಾರೆ ನಮಗೆ. ನಿಮ್ಗೆ ಬೇಡ್ಕೊಳಕ್ಕೆ ಬರಂಗಿಲ್ಲ ಅವರು. ಏನು ಬೇಡಬೇಕು, ಎಲ್ಲಿ ಬೇಡಬೇಕು, ಯಾವಾಗ ಬೇಡಬೇಕು, ಏನು ಬೇಡಬೇಕು ಬಹಳ ಮುಖ್ಯ. ಇರಲಿ, ಒಬ್ಬ ಯಾವನೋ ರಾಜನ ಹತ್ರ ಹೋದ, ರಾಜ ಪ್ರಸನ್ನಂ ಗಜಭೂಮಿ ದಾನಂ ಅಂತ ರಾಜ ಏನು ಬೇಕಾದರೂ ಕೊಡ್ತಿದ್ದ. ಅವನಂತೆ ಹೋಗಿ ಏನು ಕೇಳಬೇಕು?
ಎಲಿ ಅಡಿಕೆ ಅಟ್ಟ ಐತ್ರಿ, ಸುಣ್ಣಾಟ್ ಕೊಡ್ರಿ ಅಂದಂತ ಅವ್ನು ಚಟ ಇತ್ತದ. ಏಯ್ ಯಾವ ಬೇಡ್ಕೊಳ್ಳೋದು ನಡಿ ಆ ಕಡೆ, ಎಲ್ಲಿ ಬೇಡ್ಕೋಬೇಕು, ಹೆಂಗೆ ಬೇಡ್ಕೋಬೇಕು, ಏನು ಬೇಡ್ಕೋಬೇಕು, ಎಲ್ಲಿ ಮಾತಾಡ್ಬೇಕು, ಏನು ಮಾತಾಡ್ಬೇಕು, ಹೆಂಗೆ ಮಾತಾಡ್ಬೇಕು, ಯಾವಾಗ ಮಾತಾಡ್ಬೇಕು, ಅದು ನಮಗೆ ಕಲಿಸ್ತಾರ ಯಾರು? ಶ್ರೀಮನ್ ನಿಜಗುಣ ಶಿವ ಅವರೇ ಸಿದ್ಧಾರೂಢರು. ಒಂದನೇ ಅವತಾರ ಶಂಕರಾಚಾರ್ಯರು, ಎರಡನೇ ಅವತಾರ ನಿಜಗುಣರದು, ಮೂರನೇ ಅವತಾರ ಸಿದ್ಧಾರೂಢ, ನಾಲ್ಕನೇ ಅವತಾರ ಶಿವಪುತ್ರ, ಚತುರ್ಮುಖ ಬ್ರಹ್ಮರು ಅಂತ ಕರೀತಾರೆ ಅವ್ರಿಗೆ. ಹಾಗಾಗಿ ಇವತ್ತು ಕಲಿಸ್ತಾರೆ ನಮಗೆ ನಿಮಗೆ ಏನದು ಬೇಡವೇನು ಅಭವ ಏ ಪರಮಾತ್ಮ ಭವರಹಿತನಾಗಿರುವಂಥ ನಿತ್ಯ ನಿರಂಜನ ನಿರಾಕಾರ ನಿರಾವಯ ನಿತ್ರತತ್ವ ನಿರ್ಲೇಪ ನಿರ್ಗುಣ ನಿರಾಕಾರನಾಗಿರ್ತಕ್ಕಂಥ ಪರಮಾತ್ಮನ ಸಗುಣ ಸಾಕಾರಕ್ಕೂ ತಂದವರು ನಾವು ನೀವುಗಳೆಲ್ಲ. ಭಾವ ಮರೆಯ ದೇವ, ತಿಲದ ಮರೆಯ ತೈಲ, ನೆಲದ ಮರೆಯ ನಿಧಾನ, ಶಿಲದ ಮರೆಯ ಹೇಮ, ಭಾವದಲ್ಲಿ ಬ್ರಹ್ಮ ನಿರ್ಪಣು. ಅವನು ಕೇಳಿ ಹೇಳ್ತಾನು, ಏನ್ ಬೇಡತ್ಬೇಕಪ್ಪ ಇವತ್ತ? ಎಡರಡಿಸಿದ ವೇಳೆಯೊಳು ಧೈರ್ಯವನ್ನು ಹೇಳ್ಕೊಂಬಂದ್ರು ಪ್ರಥಮದಿಂದ ನಿನ್ನೆ. ಇವತ್ತು ಇವತ್ತು ಯಾವ್ದು ಹೇಳ್ತಾರ ಅಂದ್ರೆ, ಬಿಡಿದ ನಿಯಮವನ್ನು ಬಿಡದ ಅತಿ ಛಲವನ್ನು. ನಿಯಮ ಇರ್ಬೇಕು. ಛಲ ಅಂದ್ರೆ ಬಿಡಲಾರೆ ನೆಂಬ. ಛಲ ಬೇಕು ಶರಣಂಗೆ ಪರಧನವನ್ನೊಲ್ಲೆ ನೆಂಬ, ಛಲ ಬೇಕು ಶರಣಂಗೆ ಪರಸತಿಯ ನೊಲ್ಲೆ ನೆಂಬ, ಛಲ ಬೇಕು ಶರಣಂಗೆ ಗುರುಲಿಂಗ ಜಂಗಮ ಒಂದೇ ಎಂಬ. ಇದು ಛಲ. ಛಲ ಅಂದ್ರೆ ಏನು? ಹಠ. ಹಠ ಅಂದ್ರೆ ಏನು? ಸಾಧಿಸಿ ತೀರ್ಬೇಕು, ಪಡೆದೇ ತೀರ್ಬೇಕು. ಗುರು ಭೀಮಾನಂದ್ರ ಶಿವಾನಂದಪ್ಪ ಅವ್ರ ಮಠಕ್ಕೆ ಹೋಗೇ ತೀರ್ಬೇಕು ನಾವು. ಈಗ ನೋಡ್ರಿ ನೀವು, ಈಗ ಸಿದ್ಧಾರೂಢ ಮಠ ಕಟ್ಟಿದ್ರಿ, ಬಿಡದೆ ಹಂಗ ನೀವು ಸಿದ್ಧಾರೂಢಪ್ಪರ ಜಾತ್ರೆ ಮಾಡ್ತಿರಲ್ಲ, ಇದಕ್ಕೆ ಛಲ ಅಂತ. ಬಿಡದ ನಿನ್ನ ಹೋಗೇ ತಿರ್ಬೇಕು. ನಾಲ್ಕು ದಿನ ಬರ್ತಾರೆ, ಏನಾದ್ರೂ ನಾವು ಅಪ್ಪ ಅವ್ರ ಪ್ರವಚನ ಕೇಳಕ್ ಹೋಗಬೇಕ. ಪಾರಮಾರ್ಥ ಕಡ್ಡಿ ಭಾಳ ಬರ್ತಾವ, ಅದಕ್ಕೆ ನಿಮಗೆ ಛಲ ಯಾಕೆ ಹೇಳ್ಯಾರ ಅವರು? ಏಯ್ ತಾಯಿ ಅಡ್ಡ ಬಂದ್ಲ ಅಂದ್ರೆ ಭರತನಂಗೆ ಒಗದ್ ಬಾ ಮುಂದಕ್ಕೆ. ಯಾಕಂದ್ರೆ ಪಾರಮಾರ್ಥ ಯಥಾರ್ಥ ಸ್ವರೂಪ ಜ್ಞಾನ ಮಾನವ ಜನ್ಮದ ಸಾರ್ಥಕತೆಯ ಲಕ್ಷಣ. ಬಿಟ್ಟರೆ ಮತ್ತೊಂದು ಜನ್ಮ ಇಲ್ಲ. ಅದ್ರಾಗ ಈ ವರ್ಷ ಬಿಟ್ಟರೆ ಮುಂದಿನ ವರ್ಷ ಗ್ಯಾರಂಟಿ ಕಾರ್ಡ್ ಇಲ್ಲ ನಮ್ದು ನಿಮ್ಮದು. ಅನಿತ್ಯಾನಿ ಶರೀರಾನಿ ವೈಭವೋ ನೈವ ಶಾಶ್ವತಃ ಅನಿತ್ಯ ಸನ್ನಿಹಿತ ಮೃತ್ಯು ಕರ್ತವ್ಯೋ ಧರ್ಮ ಸಂಗ್ರಹ. ಧರ್ಮ ಅಂದ್ರೆ ಜ್ಞಾನ. ಇಂಥ ಜ್ಞಾನ ಪಡ್ಕೊಂಡೇ ತೀರ್ಥ ಛಲ ಬೇಕಂದ್ರೆ ಹಠ ಬೇಕು, ಛಲ ಬೇಕು. ಅಂತ ಛಲ ಇದ್ದಾಗ, ಹಠ ಇದ್ದಾಗ ಮಾತ್ರ ಸಾಧಿಸ್ತದ. ಅದಕ್ಕೆ ಯಾವ ನೇಮ ಅದ, ಹಿಡಿದ ನೇಮ ಅದ, ದೇವ್ರಿಗೆ ಹೋಗ್ಬೇಕು, ಶಾಸ್ತ್ರ ಓದಬೇಕು, ಪಾರಾಯಣ ಮಾಡ್ಬೇಕು. ನೋಡು, ಯಾವಾಗಾರ ಯಾವಾಗಾರ ಮಾಡ್ತೀರಿ ಏನ್ರಿ ಅಜ್ಜರ ನಾಕ್ ಹೋಗ್ಬೇಡ್ರಿ. ನೀವು ನಾವು ಹೊಸಬ್ರಲ್ಲ ಈ ಭೂಮಿಗೆ, ಲಕ್ಷ ಇಟ್ರಕ್ ಮಾತಿದು.
ಇಪ್ಪತ್ನಾಲ್ಕು ತಾಸ ಒಂದ್ ದಿವ್ಸಕ್ಕೆ ಮೂರ್ ಭಾಗ ಮಾಡ್ಯಾರ ಋಷಿ ಮುನಿಗಳು ನಡೆದುಕೊಂಡು ಬಂದಿದ್ದಾರೆ. ನಾವು ನೀವೇನು ಹೊಸಬ್ರು ಅಲ್ಲಿ ಇಲ್ಲೇ ಮುಂದೆ ಹಿಂದೆ ಮಂದಿ ಬರ್ತಾರೆ, ಮುಂದೆ ಹೋಗ್ರಿ ಅಂದಂಗ ಅರ್ಥ. ಆಯುಷ್ಯದೊಳಗ ಕೇಳೋದನ್ನ ಚಟ ಚ ಛಲ ಸಾಧಿಸಿ ಜ್ಞಾನ ಪಡ್ಕೊಂಡು ಹೋಗ್ರಿ, ಹಂಗ ಹೋಗ್ಬ್ಯಾಡ್ರಿ ಅಂತಾರ ಅವ್ರು. ಏನದು ಎಂಟು ತಾಸ ದುಡ್ದು ಅನ್ನ ಗಳಿಸೋದು. ಯಾಕ್ರಿ ಗೆದ್ದಾಳವ್ರ? ಎಂಟು ತಾಸು ಡ್ಯೂಟಿ ಎಟ್ಟೈತ್ರಿ? ಎಂಟು ತಾಸು ಎಂಟು ತಾಸು ದುಡಿದ್ರೆ ನಿನಗೆ ಬಡತನ ಬರೋದಿಲ್ಲ. ಎಂಟು ತಾಸು ಊಟ, ನಿದ್ರಿ, ವಿಶ್ರಾಂತಿ, ಕಾಲ ನೇಮ, ಕಾಲದ ನೇಮ, ವೇಳೆಯ ನೇಮ ಯಾರಿಗೆ ಗೊತ್ತದ ಅವನಿಗೆ ಪಾರಮಾರ್ಥ ಸಾಧಿಸ್ತದ ಇದು. ಎಂಟು ತಾಸು ದುಡ್ದು ಅನ್ನ ಗಳಿಸೋದು, ಎಂಟು ತಾಸ ಆ ಊಟ, ನಿದ್ರಿ, ವಿಶ್ರಾಂತಿ, ಎಂಟು ತಾಸು ಪಾರಮಾರ್ಥ ಚಿಂತನೆ. ಇದು ಋಷಿ ಮುನಿಗಳು ನಡೆದುಕೊಂಡು ಬಂದ ದಾರಿ ಅದು. ಯಾಕೆ ನಾವು ನೀವೇನು ಹೊಸಬ್ರಲ್ಲ. ಇಪ್ಪತ್ನಾಲ್ಕು ತಾಸಿಗೆ ಒಂದು ಒಂದು ದಿನ ಹೆಂಗಂತಾರ ಹಂಗ ಒಂದು ದಿವಸಕ್ಕೆ ಎಂಟು ತಾಸು ನೀವು ಪಾರಮಾರ್ಥ ಮಾಡ್ಬೇಕು. ಆಗ ಎರಡು ತಾಸು, ಈಗ ಒಂದು ತಾಸು, ಈಗ ಒಂದು ಮೂರು ತಾಸು ಹಿಂಗೆ ಮಾಡೋಕೆ ಎಂಟು ತಾಸಿನ್ಯಾಗ ನಿಮ್ಗೆ ಸಾಯಾಕ ಸೌಡಿಲ್ಲ. ಸತ್ತವ್ರಿಗೆ ಯಾಕೆ ಸಾವಡಿಲ್ಲ? ಹುಟ್ಟಾಕ. ಹುಟ್ಟವ್ರಿಗೆ ಯಾಕೆ ಸಾಯಿಲ್ಲ? ಸಾಯಾಕ. ಮತ್ತೆ ಹುಟ್ಟು ಸಾವುಗಳು ಅದನ್ನ ಬೆಂದು ಮಾಡ್ಕೊಳ್ದ ಇಲ್ಲಿ ಬರ್ದ ಅದು. ಪುನರಪಿ ಜನನಂ ಪುನರಪಿ ಮರಣಂ ಜನನಿ ಜಠರೇ ಶಯನಂ ಇಹ ಸಂಸಾರೇ ಕಲುದುಸ್ತಾರೆ ಕೃಪಯಾ ಪಾರೆ ಪಾಹಿ ಮುರಾರೆ ಭಜ ಗೋವಿಂದ. ಇಪ್ಪತ್ನಾಲ್ಕು ತಾಸಿನಾಗ ಮೂರು ಭಾಗ ಮಾಡ್ರಿ, ಇಂದಿನಿಂದ ಬರ್ಕೋರಿ. ಮಣವ ಶೋಧಿಸಬೇಕು ನಿಚ್ಚ ದಿನದಿ ಮಾಡಿದ ಪಾಪ ಪುಣ್ಯದ ವೆಚ್ಚ. ನಿನ್ನ ಮಣವ ಖಂಡಿಸಿ ಒಮ್ಮೆ ಮಾಡು, ನಿನ್ನ ತನು ದಂಡಿಸಿ ಒಮ್ಮೆ ಪರಮಾತ್ಮನ ಕಾಣು, ನಿನ್ನೊಳಗೆ ನೀನೇ ಜಾಣು, ನಿನ್ನ ಮುಕ್ತಿ ದೂರಿಲ್ಲ ಒಂದೇ ಗೇಣು. ಆದ್ರೆ ಬಿಟ್ಕೊಟ್ಟು ನಮಗೆ ಸೌಡಿಲ್ಲ, ನಿಮಗೆ ಸೌಡಿಲ್ಲ, ನಮಗೆ ಸೌಡಿ. ನಿಮ್ಮಲ್ಲಿ ಅಂತ ದೇವ್ ಬಿಡ್ಕೊಂಡ ಹೇಳಿ ನಮ್ಗೆ ಆಲಸ್ಯ ಏವ ಮಹಾಶತ್ರು. ಆಲಸ್ಯ ಅಂದ್ರೆ ಏನು ಗೊತ್ತಾ? ಮೈಗಾಳ್ತಾನ, ಬಾರತ್ ಬಿಡ ಬಾರತ್ ಬಿಡ ಬಂದಿದ್ದಾರೆ, ಇದು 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 ಇರಬಾರ್ದು. ಮೋಹ ಏವ ಮಹಾಮೃತ್ಯು. ನಿಮ್ಮೊಳಗ ಮೃತ್ಯು ಅದ, ನಿಮ್ಮೊಳಗ ಶತ್ರು. ಶತ್ರು ಮಿತ್ರು ಮಾಕುರು ಯತ್ನ ವಿಗ್ರಹ ಸಂದವು ಪಶ್ಯನ್ನಪಿ ಪಶ್ಯತಿ ಮೂಡ ಸರ್ವತ್ಸುದೆ ಭೇದಾಜ್ಞಾನಂ ಭಜ ಗೋವಿಂದಂ. ಹಂಗ ಶತ್ರು ಮಿತ್ರ ಇಟ್ಕೊಂಡು ಏಸಿನ ಬದುಕಾರದ್ರಿ. ನಿಮ್ಮ ಮನ್ಯಾಗ ಹಾ ಹೋಗಿದ್ದಪ್ಪ ಮುಖದ ನಿದ್ದೆ ಹತ್ತ ನಿಮ್ಗೆ. ಹಂಗ ಮನದೊಳಗ ಕಣ್ಣಾಗಿನ ಹಳ್ಳ, ಕಾಲಾಗಿನ ಮುಳ್ಳ, ಮನೆಯಾನ ಜಗಳ, ಮನಸ್ಸಿನಾಗಿನ ಸಂಶಯ, ಅದಕ್ಕಿತ್ತಾಗ ಹೆಂಗ ನಿಮ್ಗೆ ಸಮಾಧಾನ ಆಕತ್ತು. ಹಂಗ ಈ ಆಲಸ್ಯ ಅನ್ನುವಂಥ ಶತ್ರುವನ್ನು ಬಿಟ್ಟು ಬರೋದಕ್ಕೆ ಛಲ ಅಂತಾರೆ. ಛಲ ಛಲ ಅಂದ್ರೆ ಛಲದಲ್ಲಿ ಕೌರವನೇ, ಕುಲದಲ್ಲಿ ಗಾಂಗೇಯನೇ, ಬಲದಲ್ಲಿ ಭೀಮನೇ. ಏ ಯಾವ ಬಲವಿಡಿದ ಕಿಳ ದುರಿತವನ್ನೆಸಗುವೆ ಮಾದುದು ಸುರಿಲಿ ಮಾಣ. ಯಾವುದು ಯಾವುದು ಗರ್ವ ಯಾತಕ್ಕೆ ಪಾಮರ ಮನುಜ ನಿನಗೆ ಧರೆಯೊಳಗೆ ಕುರುಪತಿಗೆ ಸಮನಾಗಬಹುದೇ? ಕಂಡೀಷನ್ ಮಾಡಿ ಎಲ್ಲರೂ ಸುಮ್ಮ ಮುಗಿಸಿ ಹೋಗ್ಬಿಟ್ಟಾರ. ಇಲ್ಲಿ ಏನು ಕೆಲಸ ಇಲ್ಲ. ಕೊಟ್ಟಂಗ ಇಟ್ಟಂಗಿರ್ಬೇಕು, ಕೊಟ್ಟು ತಿನ್ನಬೇಕು, ಪರಶಿವನ ಕರೆದಾಗ ನಡಿಬೇಕು. ಮುಗೀತಿ ಇಲ್ಲಿ ಕೆಲಸ ಏನಿಲ್ಲ ನಾಳೆ ಒಂದಿನ ಆದ್ರ. ಅಲ್ಲ, ಈ ಪ್ರಶ್ನೆ ಅಲ್ಲ, ಛಲ ಅನ್ನುವಂಥದ್ದೇನಪ್ಪ, ನಾ ಹೋಗೇ ತೀರಬೇಕು ಗುಡಿಗೆ, ಬರಮಲಿಂಗನ ಗುಡಿಗೆ ಹೋಗೇ ತೀರಬೇಕು, ನಾ ಅಪ್ಪರ ಶಾಸ್ತ್ರ ಕೇಳೇ ಬಿಡ್ಬೇಕು, ನಾವು ಕಸ ಹೊಡೆದೇ ಬರ್ಬೇಕು, ನಾ ಪೂಜೆ ಮಾಡಬೇಕು ಅಂತ ಇದು ಛಲ. ಛಲದಲ್ಲಿ ಕೌರವನೇ, ಬಲದಲ್ಲಿ ಭೀಮನೇ, ಕುಲದಲ್ಲಿ ಗಾಂಗೇಯನೇ, ಗರ್ವ ಯಾತಕ್ಕೆ ಪಾಮರ ಮನುಷ್ಯ ನಿನಗೆ ದರೆಯೊಳಗೆ ಕುರುಪತಿಗೆ ಸಮನಾಗದು. ಕುರುಪತಿ ಯಾರಂದ್ರೆ ಧರ್ಮರಾಜ. ಇವರೆಲ್ಲರೂ ಮಾಡಿ ಮುಗಿಸಿ ಹೋಗ್ಬಿಟ್ಟಾರ. ಬಲ ಅದ್ರಾಗಷ್ಟೇ ಅಲ್ಲ, ಅವನು ಏನಂತಾನ, ದಾನದಲ್ಲಿ ಕರ್ಣನೇ ನೀನು, ಜ್ಞಾನದಲ್ಲಿ ವ್ಯಾಸ ವಶಿಷ್ಠನೇ ನೀನು. ಆ ಯಾರು ನೀ? ಎಲ್ಲ ಮುಗಿಸಿ ಹೋಗ್ಬಿಟ್ಟಾರ, ಎಲ್ಲರೂ ಇಲ್ಲ. ಬಲದಲ್ಲಿ ಭೀಮನೇ ಹೇಳ್ತಾನ ನಾವು, ಛಲದಲ್ಲಿ ಕೌರವ. ಅಲ್ಲಿ ಎಲ್ಲರೂ ಮುಗಿಸೇ ಹೋಗ್ಯಾರ ಅಂದ್ರೆ ಏನು ಉಳಿದಿಲ್ಲ. ಮತ್ತೆ ಏನು ಉಳಿದ್ರೆ ಸ್ವರೂಪ ಜ್ಞಾನ ಪಡೆದು ಧನ್ಯರಾಗಬೇಕಾಗೈತಿ ಹೊರತು ಬೇರೆ ಏನೋದಕ್ಕೆ ಛಲ ಬೇಕು. ಕೌರವ ಅಂತಿದ್ದ, ಜಾನಾಮಿ ಧರ್ಮ ನಚಮೆ ಪ್ರವೃತ್ತಿ. ನನಗೆ ಪಾಪ ಅನ್ನೋದು ಗೊತ್ತದ, ಪುಣ್ಯ ಅನ್ನೋದು ಗೊತ್ತದ, ಧರ್ಮ ಯಾವುದು ಅನ್ನೋದು ಗೊತ್ತದ, ಅಧರ್ಮ ಅನ್ನೋದು ಯಾವುದು ಗೊತ್ತದ, ಪರಂತು ನಾನು ನನ್ನ ಛಲಕ್ಕೆ ಗುದ್ದಾಡಕತ್ತೀನಿ ಹೊರತು, ನನ್ನ ಹಠಕ್ಕೆ ಗುದ್ದಾಡಕತ್ತೀನಿ ಹೊರತು ಈ ಮಣ್ಣಿಗೆ ರಾಜ್ಯಕ್ಕೆ ಅಲ್ಲ ಅಂತ ನೋಡ ಅವನ. ಜಾನಾಮಿ ಧರ್ಮ ನಚಮೆ ನಿವೃತ್ತಿ. ನನಗೆಲ್ಲ ಗೊತ್ತದ ಅಂದ್ರೆ ಅದ ಹಠ ಅಂದ್ರೆ ಏನು ಯಾವುದು ಅವನ ಒಳಗಿರ್ತೈತಲ್ಲ ಅಂತ ಛಲ ಅಂತನಿತ್ತು. ಛಲ ಬೇಕು ಶರಣಂಗ್, ಇಂಥ ಛಲ ಇರಬೇಕು, ಹಠ ಇರಬೇಕು. ನಾವು ಸಿದ್ಧಾರೂಢಪ್ಪನ ಭಜನೆ ಮಾಡೇ ತೀರಬೇಕು, ಸಿದ್ಧಾರೂಢಪ್ಪನ ಕಾರ್ಯಕ್ರಮ ಮಾಡೇ ತೀರಬೇಕು, ಸಿದ್ಧಾರೂಢಪ್ಪನ ಜ್ಞಾನ ಮಾಡಬೇಕು ಅನ್ನೋದು ಎಲ್ಲರಲ್ಲಿ ತಾವು ಇಲ್ಲಿ ಬಂದ್ರೆ ಅಂದ್ರೆ ತಾನೇ ನಿಮ್ಮ ಒಳಗೆ ಬುದ್ಧಿ ಹಾಕಿಬಿಡ್ತಾನಂತ ಸಿದ್ಧಾರೂಢ. ಅಂತ ಸಿದ್ಧಾರೂಢನ ಶಕ್ತಿ ಭಕ್ತಿಯ ಸಾಕಾರ ಹೆಂಗೈತೆ ಅಂದ್ರೆ, ನಿಮ್ಗೆ ಒಂದೇ ಒಂದು ಹೇಳ್ಬೇಕಂದ್ರೆ, ಈ ಕಿನಾಲ ಈ ಊರೊಳಗೆ ಹಾದು ಹೋಗ್ಬೇಕಾಗಿತ್ತು. ಬರಮಲಿಂಗೇಶ್ವರ ಇವತ್ತು ನಿಮ್ಮೂರ ಬರಮಲಿಂಗೇಶ್ವರ ಗುಡಿ ಸುತ್ತಾಕಿದ ಬಳಿ ನಿಮಗಷ್ಟ ಅನುಭವ ಐತಿಲ್ಲ ನಿಮ್ಗ. ಜ್ಞಾನ ಗಂಗಾ ಪ್ರವಾಹಿನಿ ಸುತ್ತುವರೆದಾಳ ತಾಯಿ. ಅದ್ಯಾಕ ಅವಾಗೇನು ಇಂಜಿನಿಯರ್ಗೆ ದೊಡ್ಡ ಮಾತಲ್ಲ, ಇಂಥವು ಎಷ್ಟೋ ಗುಡ್ಡ ಹರ್ಸಾಡ್ಕೊಂಡು ನಮ್ಮ ಕಡೆ ಗುಡ್ಡ ಇಪ್ಪತ್ತು ಕಿಲೋಮೀಟರ್ ಹೊಡೆದಾರ. ಇಂಥ ಕಿನಾಲಿ ಕಡೆ ನಡಬರ್ಕ್ ಹಾದು ಹೋಗ್ಬೇಕಾಗಿತ್ತು ನಿಮ್ಗೆ. ಯಾಕೆ ಆಗಿಲ್ಲ ಅಂದ್ರೆ ಭರಮದೇವ್ರ ಶಕ್ತಿ ಅದ, ಸಿದ್ಧಾರೂಢಪ್ಪನ ಶಕ್ತಿ ಅದ, ಹಾಲಬಾವಿ ದಿವ್ಯ ಪರಮಾನಂದರ ಶಕ್ತಿ ಅದ, ಇಂಥ ಭಕ್ತಿಯ ಶಕ್ತಿಯ ಸಾಕಾರದ. ನೀವು ನಿಮ್ಮ ಜೀವನದೊಳಗ ನಾವು ಸಿದ್ಧಾರೂಢಗ ಭರಮಲಿಂಗೇಶ್ವರಿಗೆ ಹೋಗಿ ಬಂದ ನಾವು ಪ್ರಸಾದ ಮಾಡ್ತೀವಿ ಅನ್ನುವಂಥ ಛಲ ಹಿಡೀರಿ, ನಿಮ್ಮನೆಗೆ ಬಂದು ನಿಮ್ಮ ಊರಾಗ ನೆಲೆಸ್ತಾನ ಸಿದ್ಧಾರೂಢ, ಬೇರೆ ಏನ್ ನೆಲೆಸಾನ ಅದಕ್ಕಿಂತ ಬೇರೆ ಹೆಚ್ಚು ಹೇಳುವ ಅವಶ್ಯಕತೆ ನಮಗಿಲ್ಲ. ಆದ್ರೂ ಕೂಡ ಇವತ್ತು ಸ್ವಲ್ಪ ಸ್ವಲ್ಪ ಎಲ್ಲರೂ ಹತ್ತತ್ತು ನಿಮಿಷ ಮಾತಾಡಬೇಕಾಗಿದೆ. ಅಪ್ಪ ಅವರಿಗೆ ವೇಳೆ ಕೊಟ್ಟಿಲ್ಲ ಅಂತ ಎಲ್ಲ ಜನರ ಅಭಿಪ್ರಾಯ ಇರೋದ್ರಿಂದ ವಿಶೇಷವಾಗಿ ಅಪ್ಪನವರು ಭೀಮಾನಂದರು ಮಾತಾಡಬೇಕಾಗಿದೆ. ನಮಗೆ ಕೊಟ್ಟ ಹತ್ತು ನಿಮಿಷದೊಳಗೆ ನಮ್ಮ ಈ ಛಲ, ನಾನು ನಿಮ್ಮ ಸೇವೆ ಮಾಡಬೇಕು ಅನ್ನುವಂಥ ಛಲದಿಂದನೇ ಬಂದೀನಿ ಹೊರತು ಛಲ ಬೇಕು, ಹಠ ಬೇಕು ಅಂತ ಭಕ್ತಿಯ ಶಕ್ತಿಯ ಸಾಕಾರವನ್ನು ಕೊಟ್ಟು ಕಾಪಾಡಲಿ ಸದ್ಗುರು ದೇವರು, ಶಿವಾನಂದರು, ಭೀಮಾನಂದರು ಅಂತ ಸದ್ಬುದ್ಧಿಯನ್ನು ನಮಗೆ ನಿಮಗೆ ಕೊಡಲಿ ಅಂತ ಹಾರೈಸುತ್ತಾ ಎಡಮತಿ ವಿರಾಮ. ಓಂ ತತ್ಸತ್ ಶ್ರೀ ಸದ್ಗುರು ಸಿದ್ಧಾರೂಢ ಪರಬ್ರಹ್ಮನೇ ನಮಃ.
ಪೂಜ್ಯರಿಗೆ ವಂದನೆಗಳು. ಯಾಕಂದ್ರೆ ತನು ಏನು ಶಾಶ್ವತವೇ, ಮನಕ್ಕೆ ನಿಚ್ಚಲವೇ, ಅದೆಲ್ಲ ಇಲ್ಲ. ಪುಣ್ಯಾತ್ಮರೇ, ಕೇಳಾಕ ನೀ ಎಷ್ಟು ದಿವಸ ಉಳಿತು ಅಂತ ಕೇವಲ ನಾಯಿ ಹಿಡಿದ್ರೆ ಒಂದೇ ದಿವಸ ಉಳಿತೀನಿ.
ಯಾಕಂದ್ರ ಜ್ಞಾನ ಮಾಡ್ಕೊಳ್ಳೋದ ಅದ ಅಲ್ಲಿ. ಕೇಳಮ್ ಕೇಳಮ್ ಜ್ಞಾನಂ, ಜ್ಞಾನ ಆಗ್ತದ. ಅದಕ್ಕಾಗಿ ಈ ಜ್ಞಾನದ ಸಂದರ್ಭವನ್ನ ತಪ್ಪಿಸ್ಕೊಳ್ಬಾರ್ದು ನಮಗೆಲ್ಲ.